Hi friends, good morning. ಇಲ್ಲೇ ಅಹಮದಾಬಾದ್ನಾಗ ಒಬ್ರು ಫ್ರೆಂಡ್ ಆಗ್ಯಾರ ನನಗೆ. ಅವ್ರು ನನಗೆ ನಂದು ಇದು ನಾರುಲಿ ನೋಡ್ಬಿಟ್ಟು ನೀ ಬೇಕಂದ್ರೆ ಇಲ್ಲಿ ಹಚ್ಕೋ, ಒಂದು ಔಷಧ ಐತಿ ಅಂತಂದು ಹೇಳಿದ್ರು. ಆಯ್ತು ಅಂತ ನಾನು ತೊಗೊಂಡು ಬಂದೀನಿ. ಈಗ ಅದನ್ನ ಔಷಧ ನಾನು ಇಲ್ಲೇ ಸಿಕ್ಸ್ ಡೇಸ್ ಹಚ್ಕೋಬೇಕಂತ ಅದು ಹಚ್ಕೊಂತೀನಿ. ಅದು ಔಷಧ ಯಾವ್ದಂತ ನಿಮ್ಗೆ ಈಗ ತೋರಿಸ್ತೀನಿ ನಾನು. ನೋಡೋಣ ರಿಸಲ್ಟ್ ನಾರುಲಿ ಹೋಗ್ತೈತಂತ ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳ್ಯಾರ. ನೋಡು, ನನ್ ನೋಡಿ ಆದ್ಮೇಲೆ ನೀವು ಟ್ರೈ ಮಾಡ್ರಿ. ಹೋಗುತ್ತ ನನ್ನ ಮಾತಿಗೆ ಗೆದ್ದ. ನೋಡ್ರಿ ಇಲ್ಲೇ ಬಿಸಿಲು ಎಷ್ಟೈತಿ, ಈಗ ಎಂಟು ಗಂಟೆ ಆಗೈತಿ, ಎಷ್ಟೊಂದು ಬಿಸಿಲು. ಏಯ್ಟಿ ರುಪೀಸ್ ಅಷ್ಟೇ ಇದು ಅಮೌಂಟ್. ಸೊ ಇದು ಒನ್ ಮಂತ್ ಒಳಗ ಓಪನ್ ಮಾಡಿಂದಾಗ ಒನ್ ಮಂತ್ ಒಳಗ ಯೂಸ್ ಮಾಡ್ಬೇಕು ಇದನ್ನ. ಇಲ್ಲೆಲ್ಲ ಕೊಟ್ಟಿರ್ತಾರೆ, ನಿಮ್ಗೆ ಗೊತ್ತಾಗತ್ತ. ನೀವು ಟ್ರೈ ಮಾಡ್ರಿ, ನಂದಂತೂ ರಿಸಲ್ಟ್ ನಾ ತೋರಿಸ್ತೀನಿ ನಿಮಗೆ. ಓಕೆ ನೋಡ್ರಿ, ಈ ತರ ಸ್ಟಿಕ್ ಇಟ್ಟಿರ್ತಾರ, ಎರಡು ಸ್ಟಿಕ್ ಐತಿ. ಇದು ಪಿಂಕ್ ಔಷಧ. ಶೇಕ್ ಮಾಡ್ಬೇಕು ಸ್ವಲ್ಪ ಇದು. ಬೇರೆ ಸ್ಕಿನ್ ಕಡೆ ಎಲ್ಲ ರಬ್ ಮಾಡ್ಕೋಬಾರ್ದು, ಜಸ್ಟ್ ಅದರ ನಾರುಲಿ ಎಲ್ಲಿ ಇರ್ತೈತೆ ಅಲ್ಲಷ್ಟ ಅಪ್ಲೈ ಮಾಡ್ಬೇಕು. ಬೇರೆ ಸ್ಕಿನ್ ಕಡೆ ಎಲ್ಲ ಅಪ್ಲೈ ಮಾಡಬಾರ್ದು, ಯಾಕಂದ್ರೆ ಉರಿಯಾಕತ್ತೈತಿ ನೋಡಿ ನನಗ. ಇದು ಟೈಟ್ ಆಗಿ ಕ್ಲೋಸ್ ಮಾಡಿ ಇಡಬೇಕು ವಾಪಸ್. ಇದು ಒನ್ ವೀಕ್ ಎಷ್ಟ ಯೂಸ್ ಮಾಡ್ರಿ ಫ್ರೆಂಡ್ಸ್ ನೀವು. ಒಂದು ಫೇಸ್ ಒಳಗೆ ಮತ್ತೆ ಸ್ವಲ್ಪ ತೋರಿಸ್ತೀನಿ, ಹಚ್ಕೋತೀನಿ ನೋಡ್ರಿ, ಹಚ್ಕೊಂಡೇನಿ. ಮತ್ ಬೇರೆ ಸ್ಕಿನ್ ಕಡೆ ಎಲ್ಲ ಹಚ್ಕೋಬಾರ್ದು, ಉರಿತೈತಿ. ಇಲ್ಲಿನೂ ಉರಿತೈತಿ, ಏನ್ ಅನ್ಕೋಬೇಡ್ರಿ ಉರಿಯಾಕತ್ತೈತಿ ಅಂತಂದು ಸ್ವಲ್ಪ ಸುಮ್ಮನೆ ಬಿಡೋದು ಡ್ರೈ ಆಗಕ್ಕೋಸ್ಕರ. ಆಮೇಲೆ ತಾನ ಇದಾಗುತ್ತೆ. ಒನ್ ವೀಕ್ ಕಂಟಿನ್ಯೂ ನೀವು ಹಚ್ಕೊಂಡ್ರಿ ಗ್ಯಾರಂಟಿ ಕಿತ್ಕೊಂಡ್ ತಾನ ಉದುರ್ಕೊಂಡ್ ಬೀಳ್ತೈತಿ. ನಾ ಅದು ತೋರಿಸ್ತೀನಿ ನಿಮ್ಗೆ. ಇದ್ರಾಗ ಕನ್ನಡಾನು ಕಂಟೆಂಟ್ ಕೊಟ್ಟಾರ. ನಾನ್ ನನ್ ಮಗ ಹರಿದ್ ಬಿಟ್ಟ ಅದನ್ನ, ನಾನು ನಿಮ್ಗೆ ತೋರ್ಸಕ್ ಆಗ್ಲಿಲ್ಲ. ಇದ್ರಾಗ ಒಂದ್ ಪೇಪರ್ ಇತ್ತು, ಅದ್ರೊಳಗ ಕನ್ನಡಾನು ಕಂಟೆಂಟ್ ಐತಿ. ಕನ್ನಡಾನು ಐತಿ ಅಂದ್ರ ನಮ್ ಕಡೆನೂ ಸಿಗತೈತಿ ಅಂತ ಅರ್ಥ ಕರ್ನಾಟಕದಾಗ. ಆ ಇದನ್ ತಗೋರಿ, ಎಲ್ಲಾರ್ಗು ಯೂಸ್ ಆಗತ್ತ. ಸುಮ್ನ ಡಾಕ್ಟರ್ ಕಡೆ ಅದ್ರ ದುಡ್ಡು ಹಾಕ್ಬಾರ್ರಿ. ಎಲ್ಲಿ ಬಗಲ್ ಒಳಗ, ಕುತ್ತಿಗೆ ಒಳಗ ಎಲ್ಲ ನಾರುಲಿ ಎದ್ದಿದ್ದಾಗ ಎಲ್ಲಾ ಕಡೆನೂ ಹಚ್ಕೋಬಹುದು. ಫುಲ್ ಡ್ರೈ ಆಗಿ ಉರಿಯಾಕತ್ತೈತಿ, ಬಗ್ ಬಗ್ಗನ ಆಗತೈತಿ.
ನೋಡ್ರಿ, ಇಲ್ಲೇ ಡ್ರೈ ಆಗಕತ್ತ. ಇಲ್ಲೊಂದು ಹಚ್ಕೊಂಡಿನಿ ನಾನು, ಇಲ್ಲೊಂದು ಎಷ್ಟು ಹಚ್ಕೊಂಡಿನಿ, ಇಲ್ಲೊಂದು ಎಷ್ಟು ಹಚ್ಕೊಂಡಿನಿ. ಸ್ವಲ್ಪ ಕೆಂಪು ಆತ ಆ ಪೋರ್ಷನ್, ಉರಿತೈತಿ, ಆ, ತಿಂಡಿ ಬಿಟ್ಟಂಗ ಆಗ್ತೈತಿ ಗಬ ಗಬ ಅಂತಂದು. ಅದನ್ನೇನು ಒರ್ಸುದು ಗಿರ್ಸುದು ಮಾಡ್ಬಾರ್ದು. ಫುಲ್ ಇನ್ನೂ ಡ್ರೈ ಆಗಿ ಫುಲ್ ಪಿಂಕ್ ಕಾಣ್ತೈತಿ ಅದು. ಅವಾಗ ಅದು ತನಗ್ ತಾನ ನೈಟು ಹಚ್ಕೋಬಹುದು, ಡೇನು ಹಚ್ಕೋಬಹುದು. ಆಲ್ಮೋಸ್ಟ್ ನೈಟ್ ಹಚ್ಕೊಂಡ್ ಮಕ್ಕೊಂಡ್ರೆ ಬೆಸ್ಟ್ ಅನಿಸ್ತೈತಿ. ನಾ ಸ್ವಲ್ಪ ಲೇಜಿ, ನಾನು ಯಾವಾಗ ನನ್ನ ನೈಟ್ ಟೈಮ್ ಸಿಕ್ಕಿಲ್ಲ ಅಂದ್ರೆ ನಾ ಡೇ ಒಳಗೆ ಹಚ್ಕೊಂಡಿರ್ತೀನಿ. ಒಂದ್ ಸಿಕ್ಸ್ ಡೇಸ್ ಅಷ್ಟೇ ನೀವು ಯೂಸ್ ಮಾಡ್ರಿ, ನಿಮ್ಗೆ ಫುಲ್ ರಿಸಲ್ಟ್ ಗೊತ್ತಾಗತ್ತೆ ಇದ್ರದ್ದು ಹಂಡ್ರೆಡ್ ಪರ್ಸೆಂಟ್. ಇವಾಗ ನಾನು ತೋರಿಸ್ತೀನಿ ನಿಮಗೆ ನೆಕ್ಸ್ಟ್ ಇನ್ನೊಂದು ಟೂ ತ್ರೀ ಡೇಸ್ ಹಚ್ಕೊಂಡಾದ್ಮೇಲೆ. ನೋಡ್ರಿ, ಇಲ್ಲೇ ಡ್ರೈ ಆಯ್ತು, ಪಿಂಕ್ ನೋಡ್ರಿ. ಇಲ್ಲಿ ರಿಸಲ್ಟ್ ಹೋಗೈತೆಲ್ಲ. ಇಲ್ಲಿನೂ ಒಂದಿತ್ತು, ಇದನ್ನು ಹೋಗೈತಿ. ಇನ್ನೊಂದ್ ಸ್ವಲ್ಪ ಐತೆ ಅಷ್ಟ. ಕಿತ್ಕೊಂಡ್ ತಾನ ಉದುರ್ಕೊಂಡ್ ಬಿದ್ದೈತಿ. ಅದು ನನಗೆ ಗೊತ್ತಾಗಿಲ್ಲ ಯಾವಾಗ ಬಿದ್ದೈತಿ ಅಂತಂದು. ಸಿಕ್ಸ್ ಡೇಸ್ ರಿಸಲ್ಟ್ ಇದು. ನೀವು ಹಚ್ಕೋರಿ, ನಿಮಗೂ ರಿಸಲ್ಟ್ ಗೊತ್ತಾಗತ್ತ. ಪ್ಲಸ್ ನನ್ಗೆ ಕಮೆಂಟ್.
ಹಾಂ ಹಾಂ. ತಡಿ ಅಮ್ಮ, ತಡಿ. ನೋ, ತಡಿ ಅಮ್ಮ, ಅವನ್ನೆಲ್ಲ ತೆಗಿಬಿಡಕಂದ. ಸರಿ ಇಲ್ಲೇ ನನಗೆ ವರ್ಕ್ ಮಾಡಕ್ ಡಿಸ್ಟರ್ಬ್ ಆಕತ್. ತಡಿ, ಅದು ಮುರಿತೈತ್ ಬಿಡು. ಮತ್ತೆ ಗಮ್ ಹಚ್ಚನಿ, ತಡಿ ಸ್ವಲ್ಪ.
मम्मी को पेंटिंग को
ಹಾಂ.
खाओ।
ಬೇಡವಲ್ಲ, ಥಿಂಕಿಂಗ್ ಬೇಡವಲ್ಲ. ಬಿಸ್ಕಿಟ್ ತಿನ್ನು. ಅಲ್ಲೇ ಆಟ ಆಡಕ್ಕೆ ಹೋಗಿ ಅಂತ ಆಮೇಲೆ.
ನಾನು
ಅಂದರೆ ಹಾಂ ಹ್ಞೂ ಸರಿ ಅಮ್ಮ. ಆ ಬ್ರಷ್ ಇಲ್ಲ, ಆ ಬ್ರಷ್ ಬೇಡ, ಸಣ್ಣ ಬ್ರಷ್. ಹಚ್ಚು, ಲೀಫಿಗೆ ಹಚ್ಚು.